ನಾಗರಿಕ ಸಮಿತಿ ಕಾನ ಸುರತ್ಕಲ್ ವತಿಯಿಂದ ಆಯೋಜಿಸಲಾದ ಪ್ರತಿಭಟನೆಯಲ್ಲಿ ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಮಾತನಾಡಿ, ಬೈಕಂಪಾಡಿಯಲ್ಲಿ ಅಮಾಯಕನೊಬ್ಬ ಮೃತಪಟ್ಟ ಘಟನೆ ಖೇದಕರ. ಸುರತ್ಕಲ್ ಮಂಗಳೂರು ಹೆದ್ದಾರಿಯು ಹೊಂಡ ಗುಂಡಿಗಳಿಂದ ತುಂಬಿ ಹೋಗಿದ್ದು ಪ್ರಾಣಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ಆಡಳಿತದ ನಿರ್ಲಕ್ಷ್ಯದಿಂದ, ಕೆಟ್ಟ ಆಡಳಿತದಿಂದ ಓರ್ವ ಯುವಕನನ್ನ ಕಳೆದುಕೊಂಡಿದ್ದೇವೆ ಎಂದರು. ಸುರತ್ಕಲ್ ಮಂಗಳೂರು ರಸ್ತೆ ನಿರ್ವಹಣೆ ಇಲ್ಲದೆ ಈ ಸ್ಥಿತಿ ಬಂದಿದೆ. ಈ ಹಿಂದೆಯೂ ಕೆಟ್ಟ ರಸ್ತೆಯ ವಿರುದ್ಧ ಕಂಬಳ ಕೋಣ ಓಡಿಸಿ ಪ್ರತಿಭಟನೆ ಮಾಡಿದ್ದೆವು, ಪಾದಯಾತ್ರೆ ಮಾಡಿದ್ದೆವು. ಆದರೂ ಈ ರಸ್ತೆಯನ್ನ ಪೂರ್ಣ ಪ್ರಮಾಣದಲ್ಲಿ ಮೇಲ್ದರ್ಜೆಗೆ ಏರಿಸಿಲ್ಲ. ಹೆದ್ದಾರಿ ಅರವತ್ತಾರು ಹೇಗಿದೆ ಎಂದ್ರೆ ಸ್ಕೂಟರ್ನಲ್ಲಿ ದುಡಿಯಲು ಹೋಗುವ ಜನರು ವಾಪಸ್ ಬರುತ್ತಾರೆ ಎಂಬ ನಂಬಿಕೆಯನ್ನ ಕಳೆದುಕೊಳ್ಳುವಂತಾಗಿದೆ. ಈ ಭಾಗದಲ್ಲಿ ವಿದ್ಯುತ್ ದೀಪ ಉರಿಯುವುದಿಲ್ಲ. ಇಂತಹ ಹಲವು ಸಮಸ್ಯೆ ಇದ್ದು ಜನರು ಹೋರಾಟ ಮಾಡುತ್ತಾ ಬಂದರೂ ನಮ್ಮ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹೊಣೆ ಹೊರಬೇಕು ಎಂದರು.
ಇವತ್ತು ಮತೀಯ ಕಾರಣಕ್ಕಾಗಿ ಮಾತ್ರ ಅಲ್ಲ, ಈ ಹೆದ್ದಾರಿಯ ಮರಣಗುಂಡಿಗಳಿಂದಾಗಿಯೂ ಕೂಡ ದುಡಿಲಿಕ್ಕೆ ಹೋದಂತ ಗಂಡಸರು, ದ್ವಿಚಕ್ರ ವಾಹನದಲ್ಲಿ ಹೋದಂತ ಗಂಡಸರು ಮನೆಗೆ ವಾಪಸ್ ವಾಪಸ್ ಬರ್ತಾರೆ ಅನ್ನುವಂತ ಗ್ಯಾರಂಟಿ ಇಲ್ಲದೆ ಇವತ್ತು ಕುಟುಂಬಗಳು ಬದುಕು ಸಾಗುವಂತ ಅಥವಾ ಆತಂಕದಲ್ಲಿರುವಂತಹ ಸಂದರ್ಭ ನಮ್ಮ ಮುಂದೆ ಹಿಂದೆ ಇದೆ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಇದು ನಿರ್ಲಕ್ಷ್ಯ ಅಲ್ಲದೆ ಏನು ಬೇರೇನೂ ಅಲ್ಲ. ನಾವು ನೋಡ್ತಾ ಇದ್ದೀವಿ, ಈ ಮುಖದಿಂದ ಆ ಕಡೆಗೆ ನವಯುಗನವರ ಹೆದ್ದಾರಿ ಇದೆ, ಅವರನ್ನ ಮೈಂಟೈನ್ ಮಾಡ್ತಾರೆ. ಇಲ್ಲಿ ಆ ಕಡೆ ತಲಪಾಡಿ ದಾಟಿದ್ರೆ ಸಾಕು, ಕೇರಳ ಭಾಗದಲ್ಲಿ ಅತ್ಯುತ್ತಮವಾದಂತ ಕಾಮಗಾರಿಗಳನ್ನ, ಉತ್ತಮ ಗುಣಮಟ್ಟದ ರಸ್ತೆಯನ್ನು ಇದೇ ಹೆದ್ದಾರಿ ಪ್ರಾಧಿಕಾರ ಕೊಡ್ತದೆ. ಆದ್ರೆ ಸುರತ್ಕಲ್ನಿಂದ ನಂತೂರು ಆ ಹೊರಗಿನ ಹೆದ್ದಾರಿ ಬಹುಶಃ ನಾವು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಒಂದು ಸರಿಯಾದಂತ ವಾಹನ ಸಂಚಾರ ಮಾಡ್ಲಿಕ್ಕೆ.
ಇಮ್ತಿಯಾಜ್ ಬಿಕೆ, ಶ್ರೀನಾಥ್, ಅಯಾಜ್ ಕೃಷ್ಣಾಪುರ, ಮನ್ಸೂರ್, ನವಾಜ್, ಅಬುದಾಲಿ, ಅಫ್ಜಲ್ ಅಹ್ಮದ್ ಮತ್ತಿತರರು ಉಪಸ್ಥಿತರಿದ್ದರು.